ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ದಿನದ ಬಗ್ಗೆ, ಮಾಹಿತಿ ಬಗ್ಗೆ ತಿಳಿದುಕೊಳ್ಳೋಣ. ಏನು ಅಂದರೆ, ಗುರುವಾರ ಏಕಾದಶಿ, ಹುಣ್ಣಿಮೆ ಮುಂಚೆ ಬರುವ ಏಕಾದಶಿ ಗುರುವಾರ ಬಂದರೆ ಅದು ಒಂದು ವಿಶೇಷ ದಿನ. ಈ ದಿವಸ ದೇವರ ಕಟ್ಟೆಯನ್ನು ಸಾರಿಸಿ ನವಪದ್ಮ, ನವಶಂಖ, ನವಚಕ್ರ ಅಂದರೆ 9 ಪದ್ಮ. ಕೆಲವರು ಬರೀ 9 ಪದ್ಮ ಮಾತ್ರ ಹಾಕಿ ಒಂದೇ ಶಂಖ ಚಕ್ರ ಹಾಕುತ್ತಾರೆ. ಕೆಲವರು 9 ಚಕ್ರ, 9 ಶಂಖ, 9 ಪದ್ಮವನ್ನು ಹಾಕುತ್ತಾರೆ. ಆದರೆ ಇದು ಶ್ರೇಷ್ಠ. ಅಂದರೆ 9 ಚಕ್ರ, 9 ಶಂಖ, 9 ಪದ್ಮ, ನವಪದ್ಮ ರಂಗೋಲಿ ಅಂತಲೇ ಇದನ್ನು ಕರೀತಾರೆ. ಆದರೆ ಈ ಮೂರನ್ನು ನಾವು ಜೊತೆಗೆ ಹಾಕಿದರೆ ಇನ್ನೂ ವಿಶೇಷ. ಈ ಥರ ರಂಗೋಲಿಯನ್ನು ಬಿಡಿಸಿ ಏಕಾದಶಿ ದಿನ ಬಿಡಿಸಬೇಕು. ಅವತ್ತಿನ ದಿನ ಬರೀ ಅರಶಿನ ಕುಂಕುಮ ದೀಪ ಹಚ್ಚಿ ಇಟ್ಟು ಮಾರನೇ ದಿವಸ ಈ 9 ಶಂಖ ಚಕ್ರ ಪದ್ಮಕ್ಕೆ ಅರಿಶಿನ ಕುಂಕುಮ ಗೆಜವಸ್ತ್ರ ಮಂತ್ರಾಕ್ಷತೆ ಹೂವು ಇವೆಲ್ಲ ಏರಿಸಿ 9 ಸಲ ಅರ್ಘ್ಯವನ್ನು ದ್ವಾದಶಿ ದಿನ ಕೊಡಬೇಕು. ಏಕಾದಶಿ ದಿನ ಬರೀ ರಂಗೋಲಿ ಅರಿಶಿನ ಕುಂಕುಮ ಮಾತ್ರ ಏರಿಸಿದರೆ ಸಾಕು. ದ್ವಾದಶಿ ದಿನ ಅದಕ್ಕೆ ಮತ್ತೆ ಒಂದು ಸಲ ಅರಿಶಿನ ಕುಂಕುಮ ಹೂವು ಗೆಜವಸ್ತ್ರ ಮತ್ತು ದೀಪ ಹಚ್ಚಿಟ್ಟು ಮಂತ್ರಾಕ್ಷತೆ ನೈವೇದ್ಯ ಅರ್ಘ್ಯ ಇವೆಲ್ಲ ದ್ವಾದಶಿ ದಿನ ಮಾಡಿದರೆ ಆಯಿತು. ಏನು ಮಾಡಬೇಕು ಅಂದರೆ, ಏಕಾದಶಿ ದಿನ ಇದನ್ನು ಪ್ರಾರಂಭ ಮಾಡಿ ಮತ್ತು ದ್ವಾದಶಿ ದಿನ ಅದೇ ರಂಗೋಲಿ ಇಟ್ಟು ನಾವು ಪೂಜೆ ಮಾಡಿದರೆ ಆಯಿತು. ಮತ್ತು ಹೀಗೆ ಕಂಟಿನ್ಯೂ ಆಗಿ ನಾವು 9 ದಿನ ಈ ರಂಗೋಲಿಯನ್ನು ಹಾಕಬೇಕು. ಕೆಲವರು 9 ವಾರ ಹಾಕುತ್ತಾರೆ, ಕೆಲವರು 9 ವರ್ಷ ಹಾಕುತ್ತಾರೆ, 9 ತಿಂಗಳು, ಹೀಗೆ 9 ವಿಶೇಷ ಇದಕ್ಕೆ. 9 ವರ್ಷ ಮಾಡಿದರೆ ಇನ್ನೂ ಶ್ರೇಷ್ಠ. ಈ ವ್ರತ ಮಾಡುವುದರಿಂದ ರಜಸ್ವಲ ದೋಷ ಪರಿಹಾರ ಆಗತ್ತೆ. ರಜಸ್ವಲ ದೋಷ ಅಂದರೆ ಸ್ತ್ರೀಯರು ತಿಂಗಳಿಗೆ ಒಮ್ಮೆ ಮುಟ್ಟು ಕೂಡ್ತಾರಲ್ವ, 3 ದಿವಸ ಕೂಡೋವರಿಗೆ ನಾನು ಹೇಳೋದು, ಕೂಡದೇ ಇದ್ದವರಿಗೆ ಇದು ಮಾಡೋದು ವೇಸ್ಟು, ನಾವು ಮಾಡೋನೇ ಬೇಡ.
ತಿಂಗಳಿಗೆ ಒಮ್ಮೆ ಕೂಡ್ತಾರಲ್ಲ, ಕಷ್ಟಪಟ್ಟು ಗಂಡಸರು ಮನೇಲಿ ಕೆಲಸ ಮಾಡ್ತಾ ಪಾಪ ಸ್ತ್ರೀಯರು ಕೂಡ್ತಾರೆ ನೋಡಿದ್ರೆ, ಅಂಥ ಸ್ತ್ರೀಯರಿಗೆ ಇದು ವಿಶೇಷ. ರಜಸ್ವಲ ದೋಷ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಎಷ್ಟೋ ಮೈಲಿಗೆ ಆಗಿರ್ತದೆ. ಏನೋ ಒಂದು ದಾರ ತಗಿಲ್ತದೆ, ನೀರು ಒದ್ದೆ, ನಾವು ಅಂದರೆ ರಜಸ್ವಲ ಇರೋರು ಮೆಟ್ಟಿ ಮತ್ತು ಮಡಿ ಇರೋರು ಮೆಟ್ಟಿರ್ತಾರೆ. ಹೀಗೆ ಎಷ್ಟೋ ಮೈಲಿಗೆ ನಮಗೆ ಗೊತ್ತಿಲ್ಲದೆ ಆಗಿರ್ತದೆ. ಅವರಿಗೆ ಈ ಥರ ರಜಸ್ವಲ ದೋಷ ಪರಿಹಾರಕ್ಕಾಗಿ ಈ ರಂಗೋಲಿಯನ್ನು ಹಾಕಿದರೆ ನಮಗೆ ಭಗವಂತ ಖಂಡಿತವಾಗಿ ನಮಗೆ ಒಲಿತಾನೆ ಅಂಬೋದರಲ್ಲಿ ಸಂದೇಹ ಇಲ್ಲ. ಏನು ಮಾಡಬೇಕು ಅಂದರೆ 9 ದಿವಸ ಈ ಥರ ಕಂಟಿನ್ಯೂ ಆಗಿ ರಂಗೋಲಿಯನ್ನು ಹಾಕಿ ದಿನಕ್ಕೂ 9 ಅರ್ಘ್ಯವನ್ನು ಕೊಡಬೇಕು. Arghya manthraವನ್ನು ಹೇಳ್ತೀನಿ. Arghya manthra: Kaamadhenu bandhidhe, Kalpavruksha ninthidhe, Bhangharadha ghindiyalli Bhaaghirathi udhaka tandheeni, ಬಲಗೈತ ಕೃಷ್ಣ ನಿನಗೆ ಅರ್ಪಿತ, ನವಪದ್ಮಂ ಸಮರ್ಪಯಾಮಿ ಅಂತ ಹೇಳಿ 9 ಸಲ ನಾವು ಅರ್ಘ್ಯವನ್ನು ಕೊಡಬೇಕು. ಮತ್ತು ಇದು ಮುಗಿಸಿ 9ನೇ ದಿವಸ ನಾವು ಏನು ಮಾಡಬೇಕು ಅಂದರೆ 9 ವೀಳ್ಯದೆಲೆ, 9 ಅಡಿಕೆ, 9 ಹಣ್ಣು, 9 1 ರುಪಿ ಕಾಯಿನ್ಸು ಇದನ್ನು ಒಂದು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಈ ಥರ 9 ವರ್ಷ ಮಾಡಿ ನಂತರ ಬೆಳ್ಳಿ ಪದ್ಮವನ್ನು ಬ್ರಾಹ್ಮರಿಗೆ ದಾನ ಕೊಟ್ಟರೆ ಇನ್ನೂ ವಿಶೇಷ. ಇಲ್ಲ ಅಂತಂದರೆ ಹೀಗೆ 9 ವೀಳ್ಯದೆಲೆ, ಅಡಿಕೆ, 1 ರೂಪಾಯಿ ಕಾಯಿನು, 9 ಹಣ್ಣು ಅಥವಾ ನಿಮಗೆ ಏನು ಸಾಧ್ಯನೋ ದಾನವನ್ನು ಮಾಡಿರಿ. ದಾನ ವಿಶೇಷ ಈ ಪೂಜೆಗೆ. ಇದನ್ನು ನಾವು ಮಾಡ್ತಾ ಬಂದರೆ ರಜಸ್ವಲ ದೋಷವನ್ನು ಭಗವಂತ ಪರಿಹಾರ ಮಾಡುತ್ತಾನೆ. ನಾನು ಡಿಸ್ಕ್ರಿಪ್ಷನ್ಲಿ ಈ ಹಾಡನ್ನು, ಅಂದರೆ ಈ ನವಪದ್ಮ ರಂಗೋಲಿ ಕಥೆ ಹಾಡು ಅಂತ ಇದೆ, ಅದನ್ನು ಡಿಸ್ಕ್ರಿಪ್ಷನ್ಲಿ ಕೊಡ್ತೀನಿ. ಮತ್ತು Arghya manthraವನ್ನು ನಾನು ಬರೆದಿರ್ತೀನಿ, ಅದನ್ನು ನೋಡಿ ನೀವು Arghya manthraವನ್ನು ಹೇಳಬಹುದು, ಈ ಹಾಡನ್ನು ನೀವು ಹೇಳಬಹುದು. ಮತ್ತು ಒಳ್ಳೆ ಒಂದು ಮಾಹಿತಿಯಲ್ಲಿ ಭೇಟಿಯಾಗೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹರೇ ಶ್ರೀನಿವಾಸ, ಶ್ರೀ ಕೃಷ್ಣಾರ್ಪಣಮಸ್ತು.